ಯಾರಿಗೆ ಅವರ ಮನೆಯವರ ಪತ್ರ ಸಿಗಬೇಕು ಎಂದು ಮನೆಯ ಸದಸ್ಯರೆಲ್ಲ ಒಮ್ಮತದಿಂದ ನಿರ್ಧರಿಸಬೇಕು.
ರಾಶಿಕಾ. ರಾಶಿಕಾ.
ರಾಶಿಕಾ.
ರಾಶಿಕಾಕ್ಕಿಂತ ರಕ್ಷಿತಾಗೆ ಆ ಲೆಟರ್ ಮೋರ್ ಡಿಸರ್ವಿಂಗ್ ಅಂತ ಅನ್ಸುತ್ತೆ.
ಈ ಮನೇಲಿ ಮನಸ್ಥಿತಿಗಳು ಮನಸ್ಸುಗಳು ಹಾಳಾಗೋದಕ್ಕೆ ಮೂಲ ಕಾರಣನೇ ರಕ್ಷಿತಾ. ಒಮ್ಮತ ಬರ್ಲಿಲ್ಲ ಅಂದ್ರೆ ಇಬ್ಬರಿಗೂ ಸಿಗಲ್ಲ. ಏನ್ ಮಾಡೋಣ ಅದಕ್ಕೆ? ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ ನಾಟಕ. ಕ್ಷಮೆನೇ ಇಲ್ಲ.
ಹಾಯ್, ನಮಸ್ಕಾರ. ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರಬಹುದು, ಈಗಾಗಲೇ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಅವರ ಮನೆಗಳಿಂದ ಲೆಟರ್ಗಳು ಬಂದಿದೆ. ನಿನ್ನೆ ಎಪಿಸೋಡ್ನಲ್ಲಿ ರಘು ಮತ್ತು ಮಾಳು ಅವರು ಲೆಟರನ್ನು ಪಡೀತಾರೆ. ರಕ್ಷಿತಾ ಮತ್ತು ರಾಶಿಕಾಗೆ ಈಗ ಲೆಟರ್ ಬಂದಿದೆ. ಇವರಿಬ್ಬರಲ್ಲಿ ಒಬ್ಬರಿಗೆ ಲೆಟರ್ ಕೊಡುವ ಜವಾಬ್ದಾರಿಯನ್ನು ಬಿಗ್ ಬಾಸ್ ಉಳಿದ ಸ್ಪರ್ಧಿಗಳಿಗೆ ನೀಡಿರುತ್ತಾರೆ. ಹಾಗಾದ್ರೆ ಬನ್ನಿ, ಕುಟುಂಬದಿಂದ ಬಂದ ಪತ್ರ ಯಾರಿಗೆ ಸಿಗುತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಲೆಟರ್ಗಳ ಸಮಾಗಮ. ಕುಟುಂಬದಿಂದ ಬಂದ ಲೆಟರನ್ನು ಒಬ್ಬರಿಗೆ ಓದೋಕ್ಕಾಗುತ್ತೆ, ಇನ್ನೊಬ್ಬರಿಗೆ ಓದೋಕ್ಕಾಗೋದಿಲ್ಲ. ಹಾಗಾದ್ರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನೋಡೋದಾದ್ರೆ ಬಿಗ್ ಬಾಸ್ ಮನೆಗೆ ಎಂಥ ಜನಗಳು ಬಂದಿದ್ದಾರೆ ಅನ್ಸುತ್ತೆ. ಮತ್ತೆ ಧ್ರುವಂತ್ ಅವರು ರಕ್ಷಿತಾ ಅವರು ಬಂದ ದಿನದಿಂದ ಅವಳನ್ನು ತಂಗಿ ಅಂತ ಅವಳ ಜೊತೆಗೆ ಚೆನ್ನಾಗಿ ಮಾತಾಡ್ತಾ ಇದ್ದ. ಆದ್ರೆ ಈ ನಡುವೆ ಅವಳ ಜೊತೆ ಮಾತಾಡೋದು ಇಲ್ಲ. ಅವಳು ಒಂದು ಹೆಣ್ಣು ಅನ್ನೋದನ್ನ ಮರೆತು ಮರ್ಯಾದೆ ಕೊಡದೆ ಅವಳು ಹಂಗೆ ಅವಳು ಹಿಂಗೆ ಅಂತ ಅವಳ ಹಿಂದೆ ಬಾಯಿ ಬಂದ ಹಾಗೆ ಮಾತಾಡ್ತಾನೆ. ಎಲ್ಲೋ ಇವನು ನನಗೇನೋ ಮುಖವಾಡ ಹಾಕ್ತಿದ್ದಾನೆ ಅನ್ಸುತ್ತೆ. ಒಂದು ಚಿಕ್ಕ ಹುಡುಗಿನ ಟಾರ್ಗೆಟ್ ಮಾಡಿ ಅವಳ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡ್ತಾರೆ. ಮತ್ತು ಇವತ್ತು ಬೇಕಂತಾನೆ ಅವಳನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲೆಟರ್ ಬರುತ್ತೆ, ಒಂದು ರಾಶಿಕಾಂದು ಹಾಗೆ ಇನ್ನೊಂದು ರಕ್ಷಿತಾದು. ಇಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡುತ್ತಾರೆ. ಆ ಟ್ವಿಸ್ಟ್ ಏನಂದ್ರೆ, ರಕ್ಷಿತಾ ಮತ್ತು ರಾಶಿಕಾನ್ನ ಹೊರತುಪಡಿಸಿ ಇನ್ನುಳಿದ ಸ್ಪರ್ಧಿಗಳು ಗಾರ್ಡನ್ ಏರಿಯಾಗೆ ಬರ್ಬೇಕಂತ ಹೇಳ್ತಾರೆ. ಆಗ ಬಿಗ್ ಬಾಸ್ ಎಲ್ಲಾ ಸ್ಪರ್ಧಿಗಳು ಸೇರಿ ಪರಸ್ಪರ ಚರ್ಚಿಸಿ ಒಬ್ಬರ ಹೆಸರನ್ನು ಸೂಚಿಸಬೇಕು ಅಂತ ಹೇಳ್ತಾರೆ. ನೀವು ಸೂಚಿಸಿದ ವ್ಯಕ್ತಿ ಮಾತ್ರ ಉಳಿಯೋಕೆ ಸಾಧ್ಯ, ಹಾಗೆ ಲೆಟರ್ ಅನ್ನು ಓದೋಕೆ ಸಾಧ್ಯ ಅಂತ ಬಿಗ್ ಬಾಸ್ ಹೇಳ್ತಾರೆ. ಇಲ್ಲಿ ಎಲ್ಲಾ ಸ್ಪರ್ಧಿಗಳು ಸೇರಿ ಹೊರಗಡೆ ಬಂದು ಚರ್ಚೆ ಮಾಡ್ತಾರೆ. ರಘು ಅವರು ಹೇಳಿದ್ರು, ರಕ್ಷಿತಾಗೆ ಈ ಲೆಟರ್ ತುಂಬಾನೇ ಇಂಪಾರ್ಟೆಂಟು, ಈ ಲೆಟರ್ ಅವ್ರಿಗೆ ಸಿಗ್ಬೇಕು ಅಂತ ಅವರು ಹೇಳ್ತಾರೆ. ನಾವು ನೋಡಿರೋ ಪ್ರಕಾರ ರಘು ಅವರು ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದ ರಕ್ಷಿತಾ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ. ಇಲ್ಲಿ ರಕ್ಷಿತಾ ಅವರ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಜನ ಮಾತಾಡ್ತಾ ಇಲ್ಲ, ಹಾಗೆ ಅವರು ಒಬ್ಬರೇ ಇರ್ತಾರೆ. ಹಾಗಾಗಿ ರಘು ಅವರು ರಕ್ಷಿತಾಗೆ ಈ ಲೆಟರ್ ತುಂಬಾ ಮುಖ್ಯ, ರಾಶಿಕಾಗಿಂತ ರಕ್ಷಿತಾ ಅವರಿಗೆ ತುಂಬಾ ಮುಖ್ಯ ಅಂತ ಹೇಳ್ತಾರೆ. ಧ್ರುವಂತ್ ಹೇಳ್ತಾನೆ, ನನ್ನ ಓಟು ರಾಶಿಕಾಗೆ ಮತ್ತು ಕಾಕ್ರೋಚ್ ಸುಧಿ ಅವರು, ರಿಷಾ ಮತ್ತು ಅಶ್ವಿನಿ ಗೌಡ ಇವರು 4 ಜನ ನಾವು ರಾಶಿಕಾಗೆ ಓಟ್ ಅಂತ ಹೇಳ್ತಾರೆ. Ashwini ಅವರು ಅವಳಿಂದನೇ ಈ ಮನೆಯಲ್ಲಿ ಪರಿಸ್ಥಿತಿ ಮನಸ್ಥಿತಿ ಹಾಳಾಗಲು ರಕ್ಷಿತಾನೇ ಕಾರಣ. ನನ್ನ ವ್ಯಕ್ತಿತ್ವವನ್ನು ಇನ್ನೊಂದು ಥರ ತೋರ್ಸೋಕೆ ಕಾರಣ ಅವಳೇ, ಅವಳಿಗೆ ನನ್ನ ಹತ್ರ ಕ್ಷಮೆ ಇಲ್ಲ ಅಂತ ಹೇಳ್ತಾರೆ. ರಕ್ಷಿತಾ ಪರ ಗಿಲ್ಲಿ, ರಘು, ಸ್ಪಂದನ, ಮಾಳು, ಅಭಿಷೇಕ್, ಧನುಷ್, ಕಾವ್ಯ, ಚಂದ್ರನ ಇವರು ಎಲ್ಲರೂ ರಕ್ಷಿತಾಗೆ ಲೆಟರ್ ಸಿಗಬೇಕು ಅಂತ ಹೇಳಿದ್ದಾರೆ. ಇದರಲ್ಲಿ ಜಾನ್ವಿ, ಸೂರಜ್ ಇವರಿಬ್ಬರನ್ನ ಮಾತ್ರ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅನ್ಸುತ್ತೆ. ಇವರು ರಾಶಿಕಾಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾದ್ರೆ ಇದನ್ನೆಲ್ಲ ನೋಡೋದಾದ್ರೆ ರಾಶಿಕಾಗೆ ಲೆಟರ್ ಸಿಕ್ಕಿದೆ, ರಕ್ಷಿತಾಗೆ ಸಿಕ್ಕಿಲ್ಲ ಅನ್ಸುತ್ತೆ. ಹಾಗಾದ್ರೆ ವೀಕ್ಷಕರೇ, ಈ ಚಿಕ್ಕ ಹುಡುಗಿಯನ್ನ ಯಾಕೆ ಇವರು ಟಾರ್ಗೆಟ್ ಮಾಡಿದ್ದಾರೆ ಏನೋ ಕಾರಣ ಗೊತ್ತಿಲ್ಲ. ಆದರೆ ಧ್ರುವಂತ್ ಅವರು ಈ ವಾರ ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ಲೆಟರ್ ಯಾರಿಗೆ ಸಿಕ್ಕಿದೆ ಹಾಗೆ ಯಾರಿಗೆ ಸಿಕ್ಕಿಲ್ಲ ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.